ಆಹಾ, ನೋಡು ಏನು ಲವ್ವು ನನ್ನ ಸೊಸೆ ಮೇಲೆ ನೋಡಲಿ. ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ನನ್ನ ಮಗ, ನನ್ನ ದೊಡ್ಡ ಮಗ ಹುಬ್ಳಿಯಿಂದ ಬಂದಿದ್ದಾನೆ ನನ್ನ ಮಗ, ಮತ್ತು ನನ್ನ ಸೊಸೆ ಮುದ್ದು ನನ್ನ ನೋಡೋಕ್ಕೆ ಅಂತ ಬಂದಿರೋದು. ನನ್ನ ಮಗಳು ಅಲ್ಲಿ ಕೂತಿದ್ದಾರೆ ನೋಡಿ. ನಮ್ಮ ಮುದ್ದಾದ ಕುಟುಂಬ, ನನ್ನ ಸೊಸೆ ಮುದ್ದು, ನನ್ನ ಮಗ. ತುಂಬ ಖುಷಿ ಆಯಿತು ಕಂದ ನಿನ್ನ ನೋಡಿ. ಅಲ್ಲ, ನಾನು ಕುತ್ಕೊಂಡಿದ್ದೆ, ಮಾಮೂಲಿ ಕುತ್ಕೊಂಡಿದ್ದೀನಿ. ಏನಾಯಿತು ಗೊತ್ತಾ, ಮಾಮೂಲಿ ನಾನು ಕುತ್ಕೊಂಡಿದ್ದೆ, TV ನೋಡ್ತಾ, ಗ್ಲೋಬಲ್ ಕನ್ನಡಿಗ ನೋಡ್ತಾ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದೆ ನಾನು. ಆಮೇಲೆ ಬಾಗಿಲು ಸೌಂಡ್ ಆಯಿತು. ನಾನು ನನ್ನ ಮಗ ಏನೋ ಒಂದು ಚಿಕ್ಕೊಂದು ಮಹಿ ಏನೋ ಅಂದ್ಬಿಟ್ಟು ಎತ್ತಿಗೆ ಬಾಗಿಲ ಜೋರಾಗೆ ತಳ್ಳೋ ಅಂದೆ. ಆಮೇಲೆ ತಳ್ಳಿಲ್ಲ, ಯಾರೋ ಇರಬೇಕೇನೋ. ನಾನು ಏನು ಅನ್ಕೊಂಡೆ ಗೊತ್ತಾ, ನಿಜ ಇಲ್ಲ ಗಣೇಶ ಕಲೆಕ್ಷನ್ಗೆ ಬಂದಿದ್ದಾರೆ, ನಾನು ಗಣೇಶ ಕಲೆಕ್ಷನ್ಗೆ ಬಂದಿದ್ದಾರೇನೋ ಅಂತ ಅನ್ಕೊಂಡ್ಬಿಟ್ಟು ಹೋಗಿರ್ಬೋದೇನೋ ಅಂದ್ಬಿಟ್ಟು ಹಿಂಗೆ ತಳ್ಳಿದೆ. ನೋಡಿದ ತಕ್ಷಣ ಗುರ್ತೆ ಹಿಡಿಯೋಕ್ಕಾಗಿಲ್ಲ.
Surprise, full shock.
ನಾನು ಅಯ್ಯೋ, ಆ ಟೈಮು ಒಂಥರ ದಿಗ್ಭ್ರಾಂತಿ ಥರ ಆಗೋಯ್ತು. ಇದು ಎಲ್ಲೋ ನೋಡಿದೆ ನನ್ನ ಮುಖ, ಇದು ಯಾರಿದು, ನನ್ನ ಗೋವಿಂದನ ಇದು ಅನ್ನಂಗೆ ಒಂಥರ Shock ಆಗೋಯ್ತು. ಆಮೇಲೆ ಅದು ಸುಧಾರಿಸ್ಕೊಳ್ಳೋಕ್ಕೆ ಏನು ನನ್ನ ಟೈಮು ಒಂದು ಅರ್ಧ ನಿಮಿಷ ಆದರೂ ಇಟ್ಕೊಂಡೆ ನಾನು.
ಅರ್ಧ ನಿಮಿಷ ಸಡನ್ಲಿ.
ನೋಡ್ತಾನೆ ಇದ್ದೆ, ಕಣ್ಣು ಬಿಟ್ಕೊಂಡು ನೋಡ್ತಾನೆ ಇದ್ದೆ. ಆಮೇಲೆ ಈ ಸೊಸೆ ಮುದ್ದು ಮಾತ್ರ ಸರಿ ಕಾಣಿಸ್ಲಿಲ್ಲ. ಆಮೇಲೆ ಕಣ್ಣು ಬಿಟ್ಕೊಂಡು ಹಂಗೆ ನೋಡ್ತಾ ಇದ್ದೀನಿ. ಆಮೇಲೆ Shock ಆಯಿತು.
Shock.
ಮಗನೇ ನೀನಾ, ನೋಡಿ ಕೈಗಳೆಲ್ಲ ಶಿವರಿಂಗ್ ಈಗಲೂ ಆಗ್ತಾ ಇದೆ ನನಗೆ. ಮಗನೇ ನೀನಾ ಅಂದ್ಬಿಟ್ಟು ಒಳಗೆ ಕರ್ಕೊಂಡು ಬಂದು. ಆದರೆ ಬ್ಯಾಡ್ ಟೈಮಲ್ಲಿ ಬಂದಿದ್ದಾರೆ, ಶನಿವಾರ. ನಾಳೆ ಇರು ಮಗನೇ, ಸ್ಪೆಷಲ್ ಮಾಡೋಣ ಅಂತ ಇದ್ದೀನಿ. ಮಗ ಇಲ್ಲ, ಫಂಕ್ಷನ್ ಅಂತೆ. ಅವರ
ನಮ್ಮ ಅಳಿಯ
ಅಣ್ಣನ ಎಂಗೇಜ್ಮೆಂಟ್ ಅಲ್ಲ, ಅದೇ ಹಣ್ಣಿಡೋ ಕಾರ್ಯಕ್ರಮ.
ಹೂ ಹಣ್ಣಿಡೋ ಕಾರ್ಯಕ್ರಮ.
ನಮ್ಮ ಕಡೆ ಏನಂತಾರೆ ಗೊತ್ತಾ, ಹೂ ಮುಡ್ಸೋ ಶಾಸ್ತ್ರ, ಆ ಥರ ಅಂತಾರೆ.
ಹೌದು ಸರ್.
ಅದಕ್ಕೋಸ್ಕರ ಹುಬ್ಳಿಯಿಂದ ಮಗ ಬಂದಿದ್ದಾನೆ. ನಾಳೆ ಫಂಕ್ಷನ್ ಇದೆ
ಬಂದಿರೋದು ವಿಷಯ ಸರ್ಪ್ರೈಸ್ ಇತ್ತು.
ಸರ್. ಅದೇನಾಯ್ತು ಗೊತ್ತಾ, ನನ್ನ ತಮ್ಮ ಗೀತಾ ಲೊಕೇಶನ್ ಕಳಿಸು ಅಂತಂದ. ಏನಕ್ಕೋ ಅಂದೆ. ಇಲ್ಲ ಕಳಿಸು ನೀನು ಅಂದ. ಆಮೇಲೆ ಕಳಿಸ್ದೆ. ಆ ಲೊಕೇಶನ್ ನನ್ನ ಮಗನಿಗೆ ಹೋಗುತ್ತೆ ಅಂತ ನಿಜ ನನಗೆ ಗೊತ್ತಿರಲಿಲ್ಲ. ನಿಜ ಕಣೋ, ನನ್ಗೆ ಗೊತ್ತೇ ಇರಲಿಲ್ಲ ಕಣೋ ಲೊಕೇಶನ್ ಅಲ್ಲೋಗುತ್ತೆ ಅಂತ.
ಅದಕ್ಕಿಂತ ಇಂಪಾರ್ಟೆಂಟ್ ಮತ್ತೊಂದು ಸರ್ಪ್ರೈಸೇ ಕೊಡೋದಿತ್ತು. ಪ್ರತಿ ವರ್ಷ ಕೊಡ್ತಾ ಇದ್ದೆ ಕೊರಿಯರಲ್ಲಿ.
ಇನ್ನೊಂದು ಒಂದು ನಿಮಿಷ.
ನಮ್ಮ
ಪ್ರತಿ ವರ್ಷ ನನ್ನ ಮಗ ಮಡ್ಲು ತುಂಬ ಶಾಸ್ತ್ರ, ಇದು ಉಡಿ ತುಂಬೋ ಶಾಸ್ತ್ರ ಅಂತ ಬರುತ್ತೆ.
ಉಡಿ ತುಂಬ ಶಾಸ್ತ್ರ.
ಇದನ್ನು ಪ್ರತಿ ವರ್ಷ ನನ್ನ ಅಡ್ರೆಸ್ ತಗೊಂಡು ಕೊರಿಯರ್ ಮಾಡ್ತಾಯಿದ್ದ. ಈ ಸಲ ಸ್ವತಃ ಬಂದು ನನ್ನ ಸೊಸೆ ಮುದ್ದು ನನಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇದನ್ನು ಕೊಟ್ಟು ಇಬ್ಬರು ಆಶೀರ್ವಾದ ತಗೊಂಡ್ರು.
ಎಲ್ಲ ಈ ವರ್ಷ ಅಮ್ಮನಿಗೆ ಯೋಚನೆ ಮಾಡಿರ್ಬೇಕು, ಅಮ್ಮ ಇನ್ನೂವರೆಗೂ ಬಂದಿಲ್ಲಲ್ಲಪ್ಪ ಅಂತ. ಬಟ್ ಅಮ್ಮಂಗೆ ಗೊತ್ತಿರಲಿಲ್ಲ ಸರ್ಪ್ರೈಸ್ ನಾನು ಮನೆಗೆ ಬಂದು ಕೊಡ್ತೇನಂತ.
ನಿಜ ನನ್ಗೆ ಗೊತ್ತಿರಲಿಲ್ಲ. ಅಲ್ಲ, ಇದು ಈ ರೀತಿ ಇದೇ ಫಸ್ಟ್ ಟೈಮ್, ಇದು ಮೂರನೇ ಟೈಮ್ ಮಗನೇ, ಮೂರನೇ ಟೈಮ್ ಇದು ಮೂರನೇ ಟೈಮ್ ನಂಗೆ ಸಿಗ್ತಾ ಇರೋದು.
ಮೂರನೇ ಟೈಮು.
ಮಗನೇ ಪರಿಚಯ ಆಗಿದ್ದು. ಅಪ್ಪ ಹಿಡ್ಕೋ ಕೈ, ನನ್ನ ಕೈ ನೋಯ್ತಾ ಇದೆ. ಅಪ್ಪ ಅಪ್ಪ ನನ್ನ ಕೈಯೇ ನೋವು ಬಂದ್ಬಿಡ್ತು. ಹಂಗೆ ನನ್ನ ಮಗನೇ ಟಿಕ್ ಟಾಕಲ್ಲಿ ಪರಿಚಯ ಆಗಿತ್ತು. ಎಷ್ಟು ವರ್ಷ ಆಯಿತು?
ಟಿಕ್ ಟಾಕ್ ಆಗಿ 5 ವರ್ಷ, 5 ವರ್ಷ ಆಯಿತು.
5 ವರ್ಷ ಆಯಿತು ಬಿಡು. 5 ವರ್ಷ, 5 ವರ್ಷ ಟಿಕ್ ಟಾಕಲ್ಲಿ ಪರಿಚಯ ಆಗಿತ್ತು. ಫಸ್ಟ್ ಸ್ಟಾರ್ಟಿಂಗು ಕೂದಲು ಹಿಂಗಿರ್ಲಿಲ್ಲ, ನನ್ನ ಮಗಂದು ಕೂದಲು ಹಿಂಗಿರ್ಲಿಲ್ಲ, ಇನ್ನೂ ಉದ್ದ ಇತ್ತು ಅಲ್ವಾ?
ತುಂಬ ಉದ್ದ.
ನೀನು ಎದ್ರುಕೊಂಡಿರ್ಲಿಲ್ವಾ?
ಹೌದು. ಇಲ್ಲ ಇಲ್ಲ.
ಉದ್ದ ಇತ್ತು. ನನಗೆ ಸ್ಟಾರ್ಟಿಂಗ್ ಎದ್ರುಕೊಂಡಿದ್ದೆ ನಾನು, ನೀನು ನೋಡಿದಾಗ ಅಬ್ಬಾ ಅಂತ ಅಂದ್ಕೊಂಡಿದ್ದೆ.
ಈ
ಆದರೆ ನಿನ್ನ ಮನಸ್ಸು, ನಿನ್ನ ಮಾತು ನನ್ನ ಮನ್ಸಿಗೆ ತಟ್ತು. ಅಮ್ಮ ಅಂತ ಕರೀತು ಮಗು.
ವಿಶ್ವಾಸಕ್ಕೆ ಅದೊಂದೇ ಅಲ್ವಾ, ಪ್ರೀತಿಗೆ ಏನಿದೆ?
ಹಂಗೆ ಅವಾಗಿಂದ ಪರಿಚಯ ಆಗಿದ್ದು ಇದುವರೆಗೂ ಹೀಗೆ ಇದೆ ನಮ್ಮಿಬ್ಬರ ಬಾಂಧವ್ಯ. ನನ್ನ ಸೊಸೆ ಮುದ್ದು ಮತ್ತು ನನ್ನ ಮಗ ನೋಡಿ ಮೊಮ್ಮಗಳು ಹಂಗೆ ಹಿಂಗೆ ತಿರ್ಗ್ಸು ಕಂದ ಮೊಮ್ಮಗಳನ್ನ ಹಂಗೆ ಅಲ್ಲಲ್ಲ ಹಿಂಗೆ ಮೊಬೈಲ್ ನೋಡಿ ಕಾಣಿಸ್ತಾ ಇದೆಯಾ? ಹಂಗೆ
ಆಯ್ತು ಆಯ್ತು.
ಹಂಗೆ ಇಲ್ಲಿವರೆಗೂ ನಮ್ಮ ಬಾಂಧವ್ಯ ಹೀಗೆ ಬೆಳ್ಕೊಂಡು ಹೋಗಿದೆ. ಖುಷಿ ಆಯಿತು ಕಂದಮ್ಮ. ಆದರೆ ನಾಳೆ ಒಂಚೂರು ಬಂದಿದ್ರೆ ನಿನಗೆ ಅಡುಗೆ ಮಾಡಿ ನಿನಗೆ ನಾನು ಊಟ ಮಾಡಿಸ್ಬೇಕು ಅಂತ ಆಸೆ ಇತ್ತು.
ಇಲ್ಲ, ಆ್ಯಕ್ಚುಲಿ ಪ್ಲ್ಯಾನ್ ಬೇರೆ ಇತ್ತು, ಬಟ್ ಟೈಮ್ ಇವತ್ತು ತುಂಬ ಕಮ್ಮಿ ಇದೆ. ನಂದು ಏನೋ ಪ್ಲ್ಯಾನ್ ಅಂದ್ಕೊಂಡಿದ್ದೆ, ಬಟ್ ಅದಾಗಿಲ್ಲ. ನಾನು ಮಾಡೋದು
ಆದರೆ ಸೊಸೆ ಮುದ್ದು ನೋಡು, ಸೊಸೆ ಮುದ್ದು ಬೇಕಾ ಸೋಮವಾರ ಹೋಗುವಂತೆ
ಹಾ, ಹೇಳಿ ಅಮ್ಮ. ಇಲ್ಲಮ್ಮ, ಸ್ಕೂಲ್ ಇದೆ.
ಅಡುಗೆ ಮಾಡಿ ಊಟ ಮಾಡಿಸ್ತೀನಿ.
ದೇವಸ್ಥಾನಕ್ಕೆ ಪೂಜೆ ಮಾಡ್ಬೇಕು ಹೋಗಿ ಮತ್ತೆ.
ಹಾಂ
ಅದೇ
ಮತ್ತೆ ಸ್ಕೂಲು ಇದೆ.
ಸ್ಕೂಲ್ ಇದೆ. ನನ್ನ ಪ್ಲ್ಯಾನ್ ಬೇರೆ ಇತ್ತು, ಬಟ್ ಅದು ಆಗಿಲ್ಲ ಅಷ್ಟೇ. ಸರ್ಪ್ರೈಸ್ ಆಗಿ ಟಿಫಿನ್ ಕ್ಯಾರಿಯರ್ ವಿತ್ ರೆಡಿ ಮಾಡ್ಕೊಂಡು ಬರ್ಬೇಕಂತ ಯೋಚನೆ ಇತ್ತು, ಬಟ್ ಆಗಿಲ್ಲ ಇವತ್ತು.
ನೋಡಿ ಹಿಂಗಂತ ಹೇಳ್ತಾನೆ.
ತುಂಬ ಟೈಮ್ ಅಭಾವ.
ನೋಡಿ ಹಿಂಗಾಯ್ತು. ಅದೊಂದೇ ಬೇಜಾರಾಗ್ತಾ ಇದೆ ನಂಗೆ, ನಿಜ ಸೀರಿಯಸ್ಲಿ ಬೇಜಾರು.
ಹಿಂಗ ಮತ್ತೆ ನವಂಬರಲ್ಲಿ ಬರ್ತೇನಲ್ಲ, ಅವಾಗ ಕೂಡ ಹೇಳಲ್ಲ, ಹಂಗೆ ಹಿಂಗೆ ನಾನು ಹೇಳಲ್ಲ ಡೇಟ್ ಅವಾಗ.
ಆವಾಗಲೂ ಹಿಂಗೆ ಬರ್ತೀಯಾ? ಟೈಮ್ ಮಾಡ್ಕೊಂಡು ನಂಗೆ ಗೊತ್ತಿಲ್ವಾ? ನೋಡು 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 ಹಂಗೆ ಮೋಸ.
ಆವಾಗ ಮತ್ತೆ ಸರ್ಪ್ರೈಸ್.
ಆಮೇಲೆ ನೋಡಿ ನನ್ನ ಮಗ ಸ್ವೀಟ್ ತಂದಿದ್ದಾನೆ, ನನ್ನ ಸೊಸೆ ಮುದ್ದು ಕೊಟ್ಟಿರೋದು ಸ್ವೀಟ್. ಇವಾಗಲೇ ಓಪನ್ ಮಾಡ್ತೀನಿ ಏನಿದೆ ಅಂತ.
ಬಿಡಿ ನೆನಪು ಕಾಣೆ ನಮ್ಮ ನಮ್ಮ ಬೆಂಗಳೂರಲ್ಲಿ ಏನಿದೆ ಗೊತ್ತಿಲ್ಲ, ಬಟ್ ಏನೋ ಚೆನ್ನಾಗಿ ಅನ್ನಿಸ್ತು ತೊಗೊಂಡ್ಬಂದಿದ್ದೀನಿ.
ಬರೋ ದಾರಿಯಲ್ಲಿ.
ಹೌದಾ? ಓಕೆ ಓಕೆ, ಹಂಗಾರೆ ಇಲ್ಲ ಬೆಂಗಳೂರ್ದೇನಾ?
ಬೆಂಗಳೂರ್ದೇ ಅದು ಸ್ವೀಟ್ ತರಕ್ಕೆ ನಂಗೆ ನೆನಪಾಗಿಲ್ಲ.
Okay okay.
Main ಇರೋದು ಅದು ತೊಗೊಂಡ್ ಬಂದೆ ನಾನು.
ಓ, ಮೈಸೂರು ಪಾಕ್.
ನನ್ನ ಫೇವ್ರೇಟ್ ಅದು ಆ್ಯಕ್ಚುಲಿ, ಇಷ್ಟ ಆಗತ್ತಿಲ್ಲ ಗೊತ್ತಿಲ್ಲ, ತೊಗೊಂಡ್ಬಂದಿದ್ದೀನಿ.
ಹಂಗಾರೆ ಮಗನ ಸೊಸೆನ ನೆನೆಸ್ಕೊಂಡು ನೆನೆಸ್ಕೊಂಡು ನಾನು ಮೈಸೂರು ಪಾಕ್ ತಿನ್ನಬೇಕು.
ಹ್ಞೂ
ಕನ್ನಡಲ್ಲಿ ಫೋಟೋ ಹೆಂಗೆ ಟಕ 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 ಅಂತ ಹಿಡಿತಾ ಇದ್ದಾಳೆ. ಕಂದ, ಒಟ್ಟಿನಲ್ಲಿ ಖುಷಿ ಆಯಿತು ಮಗನೇ ಬಂದಿತ್ತು ನೀನು.
ನನಗೆ ತುಂಬ ನಿಮ್ಗಿಂತ ಹೆಚ್ಚಿನ ಖುಷಿ ನನಗೆ
ಆದರೆ ನಂಗೆ ಅಡುಗೆ ಮಾಡಿ ನಿಂಗೆ ಊಟ ಮಾಡಿಸಿದ್ರೆ ನಾನು ಖುಷಿ ಪಡ್ತಿದ್ದೆ.
ಆ ಕೆಲಸ ನಾನು ಮಾಡ್ಬೇಕಂತಿದ್ದ.
ನನ್ನ ಸೊಸೆ ಮಗ ಕಾಣಿಸಲ್ಲ
ಪ್ರತಿ ಸಲ ಪ್ರವೀಣ ಬಂದು ಬಂದು ಫೋಟೋ ಹೊಡೆದು ಹೊಡೆದು ನಿಮ್ಗೆ ವಾಟ್ಸಪ್ ಹಾಕ್ತಾನೆ.
ಅಲ್ವಾ? ಹಂಗೆ ನಿಜ ತುಂಬ ಖುಷಿ ಆಯಿತು. ಈಗ ಹೊರಡ್ತೀಯ ಅಂದ್ರೆ ನಂಗೆ ಅಳು ಬರ್ತದೆ.
ಇವಾಗ ಮೇಲೆ ಇದೆ,
ಆದರೆ ಅದೇನೆ ಸ್ವಲ್ಪ ಸಮಾಧಾನ ಆಗಿರೋದು, ಅಡುಗೆ ಗಿಡ್ಗೆ ಮಾಡಿ ಊಟ ಮಾಡಿಸಿದ್ರೆ ನಂಗೆ ಸ್ವಲ್ಪ ಸಮಾಧಾನ ಆಗಿರೋದು.
ಇಲ್ಲ ಈಗ.
ಮತ್ತೆ ಬರ್ತೇನೆ, ನವೆಂಬರಲ್ಲಿ ಬರ್ತೇನಲ್ಲ, ಅವಾಗೂ ಹೇಳಲ್ಲ, ಹಿಂಗೆ ಅವಾಗ ಕ್ಯಾರಿಯರ್ ಹೇಳ್ಕೊಂಡೇ ಬರ್ತೇನೆ.
ಮತ್ತೆ ಸರ್ಪ್ರೈಸ್ ಅಂತವಾ. ನೋಡಿ ಹಿಂಗೆ ನನ್ನ ಮುದ್ದು ಸೊಸೆ ನೋಡಿದ್ರ ನನಗೆ ಎಷ್ಟು ದೊಡ್ಡ ಮಗ ಇದ್ದಾನೆ ಅಂತ. ಇನ್ನೂ ದೂರ ತಗೊಂಡೋಗು. ನನ್ನ ದೊಡ್ಡ ಮಗ, ನನ್ನ ಮುದ್ದು ಸೊಸೆ ಹೆಂಗಿದೆ. ಇದೇ ಆಲ್ಪೋಸ್ಟ್ ಹಾಕೋದು, ಇದು ತಮ್ಲೈನ್ಗೆ. ಓಕೆ, ನನ್ನ ಮಗ ನನ್ನ ಸೊಸೆ ಇವಾಗ ಹೊರಡ್ತಾ ಇದ್ದಾರೆ ಮನೆಗೆ. ಇದು ಅಣ್ಣನ ಮನೆಯೇ ಇದೆ ಅಲ್ಲ, ನಾನು ಹಂಗೂ ಇಲ್ಲೇ ಹಾಲ್ಟಾಗಿ ಮನ್ಕೊಳ್ಳಿ ಅಂತಂದರೆ, ಇಲ್ಲ ಅಮ್ಮ ಪರವಾಗಿಲ್ಲ, ಫಂಕ್ಷನ್ ಬೆಳಿಗ್ಗೆಗೆ 7 ಗಂಟೆಗೆ ಇದೆ ಅಲ್ಲ ಅಂತ ಇದ್ದಾರೆ. ಅದಕ್ಕೆ ಹೊರಡ್ತಾ ಇದ್ದಾರೆ. ಮಿಸ್ you ಮಗಳೇ, ಲವ್ you. ಕಂದ ನೋಡು, ದೇವ್ರು ಎಲ್ಲೋದ್ರೂ ದೇವಸ್ಥಾನ ನಿಂಗೆ ಸಿಕ್ಬಿಡುತ್ತಲ್ವಾ? ಹಾಂ, ದೇವ್ರ ದರ್ಶನ. ಕತ್ಲೆ ಕಾಣಿಸ್ತಾ ಇಲ್ಲ, ಇರು ಬೆಳಕು ಮಾಡ್ತೀನಿ. ಹಾಂ, ಎಲ್ಲೋದ್ರೂ ದೇವ್ರು ಸಿಕ್ಬಿಡುತ್ತಲ್ಲ ನಿಂಗೆ.
ದೇವರು ಬೇಕೇ ಬೇಕು.
ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಗೊತ್ತಾ, ಬಂಬಟಾಗಿ ಮಾಡ್ತಾರೆ.
ಅಯ್ಯೋ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದೆ.
ಹಬ್ಬ ಅದ್ಭುತ, ನೋಡಕ್ಕೆ ಎರಡು ಕಣ್ಣು ಸಾಲದು. ಸರಿ ಆಯಿತು
ಹೆಣ್ಮಕ್ಳಿಗೆ
ಪಾಪು. ಹಾಂ ಓಕೆ ಪಾಪು ಹುಷಾರು. ಓಕೆ, ಇಲ್ಲಿ ನಿಲ್ಸಿದ್ರಾ ಏನು ತೊಂದರೆ ಇಲ್ಲ. ಅದಕ್ಕೆ ಅವ್ನು ಮಹೇಂದ್ರ ಹಂಗಂದಿದ್ದು.
ಚೇಂಜ್ ಮಾಡ್ತಾ ಇದ್ದೀರಾ?
ಆಹಾ, ನೋಡು ಏನು ಲವ್ವು ನನ್ನ ಸೊಸೆ ಮೇಲೆ ನೋಡಲ್ಲಿ.
ಅಲ್ಲಿ ಹುಬ್ಳಿದಾಗೆ ಹಾಕಂಗಿಲ್ಲ ಹೆಲ್ಮೆಟ್.
ನಮ್ಮ ಕಡೆ ಹೆಲ್ಮೆಟ್ ಹಾಕೊಳ್ಳಲ್ಲ ನಾವು.
ಓ ಅಲ್ವಾ, ಇಲ್ಲಿ ಹಾಕೊಳ್ಳೇಬೇಕು ರೂಲ್ಸು.
ನಮ್ಮ ಕಡೆ ಹೆಲ್ಮೆಟ್ ಇಲ್ಲದೆ ಗಾಡಿ ಹಿಡ್ಕೊಂಡ್ರೆ ಒಂದು ಫೋನ್ ಕೊಟ್ಬಿಟ್ರೆ ಸಾಕು, ಗಾಡಿ ತಾನೇ ತಗೊಂಬಂದು ಕೊಡ್ತಾರೆ.
ನೋಡಿ ಎಷ್ಟು ಚೆನ್ನಾಗಿ ನನ್ನ ಸೊಸೆಗೂ ಹಾಕಿ ಹೆಲ್ಮೆಟ್ನ.
ಇದು ಹಳೇದು. ಅವ ಆಟೋಗೆ ಹೋಗ್ತೇನೆ ಹೋಗಂದ, ನಮಗೆಲ್ಲ ಆಟೋಗೆ ತಿರ್ಗಾಡೋಕ್ಕಾಗಲ್ಲ.
ಈಗ ಗೊತ್ತಾಗುತ್ತೆ ಅಲ್ವಾ ಮನೆಗೆ ಹೋಗೋಕ್ಕೆ?
ಓಕೆ, ಹಾಂ, ಲೊಕೇಶನ್ ಇದೆ.
ಲೊಕೇಶನ್ ಇದೆಯಲ್ಲ, ಓಕೆ ಆಯಿತು. ಹುಷಾರು, ಜೋಪಾನ.
ಓಕೆ ಮಾ, ಬಾಯ್ ಬಾಯ್.
ಹ್ಞೂ, ಬಾಯ್. ಹುಷಾರು ಕಂದ, ಹುಷಾರು ಮನೆ, ಬಾಯ್. ಜೋಪಾನ. ಮನೆಗೆ ಹೋದ್ಮೇಲೆ ಒಂದು ಕಾಲ್ ಮಾಡಿ ಸೇರ್ದು ಅಂತ.
ಹಾಂ ಮಾ, ಮಾಡ್ತೀನಿ. ಹಾಂ, ಓಕೆ ಮಾ, ಬಾಯ್ ಬಾಯ್.
ಹಾಂ, ಬಾಯ್ ಕಂದ, ಬಾಯ್ ಬಾಯ್ ಬಾಯ್. ಹುಷಾರು ಹುಷಾರು, ಬಾಯ್. ಹ್ಞೂ.